ಕೊಡ್ಬ್ಯಾಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ.
ಮತ್ ಏನ್ ಕೊಡತ್ತೀರಿವ ಹೆಣ್ಮಗಳಿಗೆ?
ಆ ಹೆಣ್ಣು ಮಗಳನ್ನ ಒಳಗ ಕರೆದು ಒಂದು ಚರಿಗೆ ನೀರ್ ಕೊಟ್ಟು ಯಾಕವಾ ತಂಗಿ ಆರಾಮದಿನ ಎರಡೆರಡು ಅನುತನು ಮಾತು ಕೇಳ್ರಿ, ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ. ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಹೌದು
ಎಲ್ಲಾ ನನ್ನ ತಾಯಿ ಬಳಗ ನೋಡಿದ್ರ ಮನಸ್ಸಿಗೆ ಆನಂದವಾಗಿ ಒಂದು ಮಾತು ಹೇಳುದದ.
ಹೌದು. ಏನ್ ಹೇಳ್ಬೇಕತ್ತೀರಿವ?
ಹೆಂಗ ಕೇಳು.
ಹೆಂಗ ಹೇಳ್ರಿ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ,
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ.
ಅನ್ನ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ, ಅಕಸ್ಮಾತ್ನಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೌದಲ್ರಿಪ್ಪ? ಹೌದು ಹೌದಲ್ರಿಪ್ಪ. ಏನಕ್ಕದ್ರಿವಾ? ಹೌದ್ ಹೌದ್ರಿಪ್ಪ, ಹೌದು.
ಇದೇ ಮಾತು ಯಾಕೆ ಹೇಳ್ಯಾರ?
ಇದೇ ಮಾತಾ ಕೇಳರಿವಾ
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಭಕ್ತ. ಹೌದು. ಹೆಂಡತಿ ಹೌದಲ್ರಿಪ್ಪ, ಹೌದು.
ನನ್ನ ತಾಯಿ ಬಳಗಕ್ಕೆ ಒಂದು ಕೈ ಮುಗಿದ ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರ, ಒಂದ್ ಸಲ ನಮ್ಮ ತಾಯಿ ತಂದೆ ಎಲ್ಲಾರು ಕೂಡಿ ಆಶೀರ್ವಾದ ಮಾಡಿ ನಮ್ಮನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಗಂಡನ ಮನಿನೇ ದೇವಾಲಯ, ಅತ್ತಿ ಮಾವನೇ ತಾಯಿ ತಂದಿ, ಗಂಡನೇ ದೇವ್ರತ್ತ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಗಂಡ ಹೆಂಗ ಇದ್ರು ಕೂಡ ಗಂಡನ ಮುಂದೆ ಹಾಕೊಂಡು ಚೆನ್ನಾಗಿ ಗಂಡನ ಜೋಡಿ ಬಾಳ್ವೆ ಮಾಡ್ರಿ.
ಏನ್ ಕೇಳ್ಬೇಕತ್ತರಿವಾ? ಹೌದು. ಹಾ ಹಾ. ದೇವಾಲಯ, ತಾಯಿ ತಂದೆ. ಹೌದು. ಹಾ ಹೌದು. ಹಾಕೊಂಡು ಹೌದು.
ಯಾರು ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬ್ಯಾಡ್ರತ್ತ ನಿಮಗ ಕೈ ಮುಗ್ದು ಕೇಳ್ತೀನಿ, ಕೈ ಮುಗ್ದು ಕೇಳ್ತೀನಿ, ಕೈ ಮುಗ್ದು ಕೇಳ್ತೀನಿ.
ಅಕ್ಕವ್ರ, ನಿಮಗೊಂದು ಮಾತು ಕೇಳ್ತೀನಿ ಇಲ್ಲಿ.
ಯಾಕ ಏನತ್ತ?
ಗಂಡನ ಜೋಡ ಜಗಳಾಡಿ ನಮ್ಮ ಅವ್ವಗಳಿಗೆ ತವ್ರ ಮನೆಗೆ ಬರಬೇಡ.
ಎಲ್ಲಾ ತರ ಚಂದ ಇತ್ತಂದ್ರ ನಾಲ್ಕು ದಿನ ಎಂಟು ದಿನ ಹೋಗಾಕ ಬರ್ತದ.
ಹೌದು. ಯಾಕ್ರಿವಾ?
ಆದ್ರ ಗಂಡನ ಜೋಡಿ ಜಗಳ ಮಾಡಿ ಹೋದ್ರಂದ್ರ ಆ ಹೆಣ್ಣಿಗೆ ಕಿಮ್ಮತ್ತಿಲ್ಲ.
ಹೌದ್ ಹೌದ್ರಿಪ್ಪ.
ತವ್ರ ಮನೆಗೆ ಯಾಕೆ ಹೋಗಬಾರ್ದಪ್ಪ ಅಂತ ಕೇಳಿದ್ರ,
ತವ್ರ ಮನೆಗೆ ಯಾಕೆ ಬರಬೇಡತ್ರಿವ ತಾಯಿ ಬಳಗಕ್ಕ?
ತವ್ರ ಮನಿ ಒಳಗ ಬಂಗಾರ ತಾಟ್ನ್ಯಾಗ ಊಟಕ್ಕ ಹಾಕಿ ಕೊಟ್ರು ಕೂಡ ಗಂಡನ ಬಾಜು ಕೂತು ಒಂದು ಕಟ್ಟಕ ರೊಟ್ಟಿ ತಿಂದ್ರ ಆ ಹೆಣ್ಣಿಗೆ ಕಿಮ್ಮತ್ತದ ಕರೆ.
ಹಾ ಹಾ ಹಾ. ಹೌದು.
ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಆ ಹೆಣ್ಣಿಗೆ ಕಿಮ್ಮತ್ತಿಲ್ಲ.
ಇಲ್ಲಿವ ಇಲ್ಲ.
ಅದರ ಸಲುವಾಗಿ ತವ್ರ ಮನೆಗೆ ಯಾರು ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಬೇಡ್ರಿ.
ಹಾ ಹಾ. ಹೌದು.
ಏನ ಜಗಳಿದ್ರು ಏನ ಸಂಸಾರ ಒಳಗ ಒಂದ್ ಹೆಚ್ಚು ಬರುದದ, ಒಂದು ಕಡಿಮೆನೂ ಬರುದದ.
ಹೌದಲ್ರಿಪ್ಪ.
ನೀವ ಸಣ್ಣಾಗಿ ನೀವ ಚೆನ್ನಾಗಿ ಹೊಂದ್ಕೊಂಡು ಹೋಗ್ರಿ ಅನ್ನುವಂತ ಮಾತು ಇಟ್ಟುಕೊಂಡು.
ಹೌದು. ಅಕ್ಕವ್ರ, ಇಲ್ಲ ನಿಮಗೊಂದು ಮಾತು ಕೇಳ್ತೀನಿ.
ಯಾಕ ಏನತ್ತ?
ಹೆಣ್ಣು ಮಕ್ಕಳಿಗೆ ತವ್ರ ಮನಿ ಎಷ್ಟ್ ದಿನ ಇರ್ತದ್ರಿವಾ?
ಏಸ್ ದಿನದ ತವ್ರ ಮನಿ ಪಾತ ಕೇಳಿದ್ರ, ಒಂದ್ ದಿನ ಹೋಗೋದದ, ಒಂದ್ ದಿನ ಇರುದದ, ಒಂದ್ ದಿನ ಬರುದದ.
ಎಷ್ಟ್ ದಿನ ರೀವಾ? ಹಾ ಹಾ ಹಾ.
ಮೂರು ದಿನ ಇತ್ತು ಅಂದ್ರ ಅದು ತವ್ರ ಮನಿ.
ಹೌದು.
ಇರ್ಲಿಕ್ಕಂದ್ರ ಹೆಣ್ಣಿಗೆ ಬಾಳ ಕೆಟ್ಟ ಅನುಭವ ಇರುವಂತ ಸ್ಥಳ ಆಗಿಬಿಡ್ತದ.
ಅಕ್ಕವ್ರ, ಹೆಣ್ಣು ಮಕ್ಕಳಿಗೆ ನಿಮಗೇನ ಮೂರ ದಿನ ಒಂದಿನ ಹೋಗುದು, ಒಂದಿನ ಬರುದು, ಒಂದಿನ ನಿಂದ್ರುದು ಅಂತ ಹೇಳ್ತೀರಿ.
ಯಾಕ? ಹೌದು,
ಮಸ್ತ ಹದಿನೈದು ದಿನ ತಿಂಗಳು ನಿಂದ್ರ ನಿಮ್ಗ್ಯಾರು ಬ್ಯಾಡ ಅಂದಾರನ್ರಿ?
ಹಾ,
ಅಂದ್ರ ಹದಿನೈದು ದಿನ ನಿಂದ್ರತ್ ನೀ ಹೇಳ್ತಿ.
ಹೌದು.
ಆದ್ರ ಹದಿನೈದು ದಿನ ಆದ್ಮ್ಯಾಗ ನೀವ ಏನತ್ತೀರಿ?
ಏನತ್ರಿವಾ?
ಅಕ್ಕ ಬಂದ್ ಬಾಳ ದಿನ ಆಗೈತಿವ, ನಾಲ್ಕು ರೊಟ್ಟಿ ಕಟ್ಟುವ ನಡಿ ಗಂಡ ಮನಿಗ್ ಬಿಟ್ಟು ಬರ್ತನಂತ ನೀವು ನಮಗ್ ಮಾತಾಡ್ತೀರಿ.
ನಾವ್ಯಾ ನಿಮ್ಗೇನ್ ಅನ್ಬೇಕತ್ತನ ಅಲ್ರಿವ, ನಮಗೂ ಹಿಂದ್ ರಿಸ್ಕ್ ಇರ್ತತ್ರಿ.
ಮತ್ತ
ಹೌದ್ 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 ಹೌದ್ರಿಪ್ಪ, ಎಲ್ಲ ಬಳಗ ನಂದೇ ಅಲ್ರಿ ಅದು.
ನೀವು ಎಲ್ಲ ರಿಸ್ಕ್ ಇದ್ದವ್ರ ಇದೀರಿಯಪ್ಪ. ಹಿಂಗಾದ್ರ ಮತ್ತ ನಾವ್ ಎಲ್ಲಿ ಹೋಗುದದ
ನೀವು ಗಂಡನ ಮನಿಗ್ರಿ
ನೋಡು.
ಏನ್ರಿವಾ?
ಈ ಬಸವಣ್ಣ ಹೇಳಿದ ಮಾತ ಅಟ್ಟೆ ಸತ್ಯದ.
ಹೌದಲ್ರಿಪ್ಪ.
ತವ್ರ ಮನಿ ಒಳಗ ಎಲ್ಲಿ ತನ ನಮ್ಮ ಹೆಣ್ಮಕ್ಳ ಅಧಿಕಾರ ಇರ್ತದ?
ಎಲ್ಲಿ ತಕರಿವಾ?
ತವ್ರ ಮನಿ ಪ್ರೀತಿ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ, ನಾವ್ ಹಾದ ಕೂಡ್ಲೆ ನಮ್ಮನ್ನ ಕರ್ಯಾವ್ರ ಇರ್ಬೇಕು.
ಹೆಂಗ್ರಿಪ್ಪ? ಹೌದು.
ನಾವ್ ಹಾದ ಕೂಡ್ಲೆ ನಮ್ಮನ್ನ ಒಂದು ಚರಿಗೆ ನೀರು ಕೊಟ್ಟು ಒಳಗ ಕರ್ಯಾವ್ರ ಇರ್ಬೇಕು.
ಹಾ ಹಾ
ನಮ್ಮ ಅನುತನು ಕೇಳಾವ್ರ ಇರ್ಬೇಕು.
ಹೌದು.
ನಮ್ಮ ಆಸರಿಕೆ ಬ್ಯಾಸರಿಕೆ ಕಳ್ಯಾವ್ರ ಇರ್ಬೇಕು.
ಹೌದಲ್ರಿಪ್ಪ.
ನಮಗೆ ಎಟ್ಟ ತ್ರಾಸಿದ್ರು ಕೂಡ ನಮ್ಮ ತಾಯಿ ಮಡಲಾಗ ಒಂದ್ ಗಳಿಗೆ ಹೊತ್ತು ಮನ್ಕೊಂಡಿದ್ರ ಎಷ್ಟೋ ಕಷ್ಟ ಎಷ್ಟೋ ತ್ರಾಸ ಪರಿಹಾರ ಆಗುವಂಗ ತವ್ರ ಮನ್ಯಾಗ ಸುಖ ಇರ್ಬೇಕು.
ಹಾ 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 ಹೌದಲ್ರಿಪ್ಪ. ಹೌದು.
ಅಂತ ಸುಖ ಹೆಣ್ಮಕ್ಳಿಗೆ ಸಿಗಬೇಕಾದ್ರ ಎಲ್ಲಿ ತನ ಸಿಗ್ತದ?
ಎಲ್ಲಿ ತಕರಿವ?
ತಾಯಿ ತಂದೆ ಎಲ್ಲಿ ತನ ತವ್ರ ಮನ್ಯಾಗ ಬದುಕಿರ್ತಾರಲ್ಲ ಅಲ್ಲಿ ತನ ಅದ ನಮ್ಮ ಮನಿ.
ಹೌದು. ಹೌದ್ರಿಪ್ಪ. ಹೌದು.
ಆ ತಾಯಿ ತಂದೆ ಸತ್ ಮರದಿನ ಅದ ನಮ್ಮ ಮನಿಯಲ್ಲ. ದಯವಿಟ್ಟು ಯಾರು ತಾಯಿ ಸತ್ ಮರದಿನ ಯಾರು ತವ್ರ ಮನಿ ನೆನಪು ಮಾಡ್ಕೊಳಕ್ ಹೋಗಬೇಡ್ರಿ.
ಹೌದು. ಹೌದ್ ಹೌದ್ರಿಪ್ಪ.
ಯಾಕೆ ಈ ಮಾತು ಹೇಳುದದ?
ಯಾಕ್ರಿವಾ?
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದಾ? ಹಾ ಹಾ
ಆ ತಾಯಿ ತೀರಿದ ಮ್ಯಾಗ ಅಲ್ಲಿ ಹೆಣ್ಣು ಮಕ್ಕಳಿಗೆ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಅಕ್ಕವ್ರ, ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿವಾ?
ಯಾಕ ಎಲ್ಲಾ ಹೆಣ್ಮಕ್ಳಿಗೂ ಅರ್ಥ ಆಗ್ಲಿಲ್ಲ.
ಇದು ಯಾರಿಗ ಅರ್ಥ ಆಕ್ಕದ್ರಿಪ್ಪ?
ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದ ಗಂಡನ ಮನೆಗೆ ಹೋದ ಕಾಲಕ್ಕ ಗಂಡನ ಮನ್ಯಾಗ ತಾಳಲಾರ್ದಂತ ಕಷ್ಟ ಉಡ ಒಡಲೊಳಗ ಹಾಕೊಂಡು ತವ್ರ ಮನೆಗೆ ಹೇಳ್ಬೇಕಂತೇಳಿ ನೆನಪು ಮಾಡ್ಕೊಂಡಾಗ ಆ ಹೆಣ್ಣು ಮಗಳು ವಿಚಾರ ಮಾಡ್ತಾಳ, ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ಇರ್ತಾನ, ಏನೋ ನನ್ನ ಸಂಸಾರ ಗದ್ದಲೊಳಗ ನನ್ನ ಕರಿದು ಮರ್ತಿರ್ಬೇಕು ಕರೆ, ಆದ್ರ ನಾ ಮರಿದು ಬ್ಯಾಡ.
ಹೌದು. ಬೆಳೆದು ಏನಕ್ಕದ ಹಾಕೊಂಡು ಹಾ ಹಾ ಏನತ್ರಿಪ್ಪ? ಹೌದು. ಹೌದು. ಮರ್ತಿರ್ಬೇಕು. ಹಾ ಹಾ
ನನ್ನ ತವ್ರ ಮನ್ಯಾಗ ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡ್ತಿರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾವತ್ತೇಳಿ ಒಂದು ಸಣ್ಣ ನಂಬಿಕೆ ಇಟ್ಟುಕೊಂಡು ಆ ಹೆಣ್ಣು ಮಗಳ ಗಂಡನ ಮನೆ ಬಿಟ್ಟು ಓಡೋಡಿ ಓಡೋಡಿ ತವ್ರ ಮನೆ ಬಾಗಲ್ದಾಗ ಬಂದ ನಿತ್ರ ಆ ಹೆಣ್ಣು ಮಗಳಿಗೆ ಅಣ್ಣ ಅಣ್ಣನ ಹೆಂಡತಿ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ, ಬಾ ತಂಗಿ ಒಳಗತ್ತು ಒಂದು ಮಾತು ಕರೀಲಿಲ್ಲ.
ಹೌದು. ಹಾ ಹಾ ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು? ಹಾ ಹಾ ಹೌದ್. ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ತವ್ರ ಮನಿ ಒಳಗ ಅಣ್ಣನ ಹೆಂಡ್ರ ಕೈಲೆ ತಮ್ಮನ ಹೆಂಡ್ರ ಕೈಲೆ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡಿರ್ ನೋಡ್ರಿ, ಅವರಿಗೆ ತಾಯಿ ಇಲ್ಲದ ಪರದೇಶಿತನ ಏನ್ ಅನ್ನೋದು ಅರ್ಥ ಆಕ್ಕದ, ತಾಯಿ ಇಲ್ಲದ ಪರದೇಶಿತನ ಏನ್ ಅನ್ನೋದು ಅರ್ಥ ಆಕ್ಕದ.
ಹಾ ಹಾ ಹೌದು. ಹಾ ಹಾ ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಅಂತ ಪರದೇಶಿ ಮಗಳು ತವ್ರ ಮನಿ ಅಂಗಳದಾಗ ನಿಂತು ಭಗವಂತಗ ಬೈತಾಳ, ಯಪ್ಪಾ ಭಗವಂತ, ಅಂತ ಪಾಪ ನಾ ಏನು ಮಾಡಿನು?
ಏನ್ ಮಾಡ್ತಾಳ್ರಿಪ್ಪ? ನಿಂತು ಏನತ್ರಿಪ್ಪ? ಓ. ಹಾ ಹಾ
ಇನ್ನ ನನಗ ತಿಳಿಲಾರ ವಯಸ್ಸೊಳಗ ನನ್ನ ತಾಯಿನ ಕಸಗೊಂಡು ಕಡಿಕ ತಾಯಿಲ್ಲದ ಪರದೇಶಿ ಮಗಳಿಗೆ ಮದುವೆ ಆಗಿ ಗಂಡನ ಮನೆಗೆ ಹೋದ್ರ ಗಂಡನಿಂದ ಸುಖ ಆದಿತ್ತ ತಿಳ್ಕೊಂಡು ಗಂಡನ ಮನೆಗೆ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ಕಸ್ಕೊಂಡು ಭಗವಂತ.
ಹೌದು. ಹೌದಲ್ರಿಪ್ಪ. ಹಾ ಹಾ ಹೌದು. ಹೌದಲ್ರಿಪ್ಪ.
ಕಡಿಕ ಈ ಪರದೇಶಿ ಕೂಸಿಗೆ ಅನ್ನ ಆಸರಕ್ಕನ್ನತ್ತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದ ನಿತ್ತನೋ, ಯಾರು ಕರೆದು ಒಂದು ಚರಿಗೆ ನೀರು ಕೊಡಲ್ದಂತ ಪರಿಸ್ಥಿತಿ ನನಗ ಬಂದದ.
ಹಾ ಹಾ ಹೌದು ಹೌದ್ರಿಪ್ಪ.
ಇನ್ನು ಈ ಹೆಣ್ಣಿನ ಜನ್ಮ ಇಡುದು ಬ್ಯಾಡ, ನನ್ನ ನನ್ನ ತಾಯಿ ತೆಕ್ಕ ಕರ್ಕೊ ಅಂತೇಳಿ ಆ ಹೆಣ್ಣು ಮಗಳು ಹೇಳ್ತಿದ್ಲು.
ಹೌದಾ? ಹೌದು ಹೌದ್ರಿಪ್ಪ.
ನೀವು ವಿಚಾರ ಮಾಡ್ರಿ, ನೀವು ತವ್ರ ಮನೆಗೆ ಹೋಗಿರ್ತೀರಿ, ಒಂದ್ ನಿಮಿಷ ನಿಮ್ಮ ತಾಯಿ ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ನೀರಾಗಿನ ಮೀನ ತೆಗೆದು ಹೊರಗೆ ಬಿಟ್ಟಂಗ ಆಕ್ಕದ.
ಹಾ ಹಾ ಹೌದಲ್ರಿಪ್ಪ. ಹೌದ್ರಿಪ್ಪ ಹೌದು.
ಅಂತ ಕಷ್ಟ ತಾಯಿ ಮುಂದೆ ಹೇಳ್ಕೋಬೇಕಾದ್ರ ಪರದೇಶಿ ಮಗಳು ಯಾರ ಮುಂದೆ ಹೇಳ್ಕೋಬೇಕ್ರಿ?
ಯಾರ ಮುಂದೆ ಹೇಳ್ಕೊಬೇಕ್ರಿಪ್ಪ?
ಹೆಂಗ ಹೇಳ್ತಾ ಕೇಳು.
ಹೆಂಗ್ರಿ ಕಕ್ಕ?
ಅಂತ ಪರದೇಶಿ ಮಗಳು ತಾಯಿನ ನೆನೆಸಿ ಹೇಳ್ತಾಳ.
ಏನತ್ರಿಪ್ಪ ಹೇಳ್ರಿವಾ.
ಹೆಂಗ ಕೇಳು. ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆ.
ಮರೆತೋದೆಯ
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ
ಮರೆತೋದೆಯ
ಕೈ ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಸಿ ಮಾಡಿ ಪರದೇಶಿ ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸಂಗ ಬಂತ
ನೋಡಾಕ ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ
ನನ್ನ ನೋಡಾಕ
ಮನಸಂಗ ಬಂತ
ಬಿಟ್ಟೋಗಾಕ.
ತೊಟ್ಟಿಲದಾಗ ಹಾಕಿ ತೂಗಿ ಜೋಗುಳ
ಹಾಡಿದಾಗೆ
ತಲಿ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ
ಹಸುವ ಬಟ್ಟೆ
ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದ ಒಬ್ಬಂಟಿ, ಸುಖವು ಸಿಗಲೇ ಇಲ್ಲ ಈ ಸಂಸಾರ
ಒಬ್ಬಂಟಿ ಚೀಲು ಚೀಲಲ್ಲಿ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ
ನನ್ನ ನೋಡಾಕ ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ
ನನ್ನ ನೋಡಾಕ
ಮನಸ್ಸಂಗ ಬಂತ
ಬಿಟ್ಟೋಗಾಕ.
ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗ ತಾಯದೆಯಲ್ಲಿ
ಎದೆಯಲ್ಲಿ
ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ
ಊರಿನಲ್ಲಿ
ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು
ನನ್ನ ಒಡಲಲ್ಲಿ ನನ್ನ ಒಡಲಲ್ಲಿ
ತೀರದು ಎಂದು
ತಾಯಿ ಋಣ
ಸತ್ತರು ಮರೆಯೇನು ನಾ, ತೀರದು ಎಂದು
ನಾನಿನ್ನ ತಾಯಿ ಋಣ
ಸತ್ತರು ಮರೆಯೇನು
ನಾನಿನ್ನ.
ಅದಕ್ಕ ಬಸನ್ನ ಹೆಣ್ಮಕ್ಳಿಗೆ ತಾಯಿ ತಂದೆ ಅಂದ್ರ ಬಾಳ ಹೆಚ್ಚಿನವ್ರು ಇರ್ತಾರ.
ಏನ್ರಿವಾ? ಹೌದ್ರಿಪ್ಪ.
ಇಲ್ಲಿ ಏನ ನಿತ್ತ ಹಾಡ್ಕಿ ಕೇಳುವಂತ ಎಲ್ಲಾ ನನ್ನ ಅಣ್ಣತಮ್ಮರಿಗೆ ಕೈ ಮುಗಿದು ಒಂದು ಮಾತು ಏನ್ ಕೇಳೋದಪ್ಪ ಅಂತ ಕೇಳಿದ್ರ, ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ನಿಮ್ಮ ತಂಗಿಯರೇ ಆಗ್ಲಿ, ಗಂಡನ ಮನ್ಯಾಗ ಕಷ್ಟನೇ ಇರ್ಲಿ ಸುಖಾನೇ ಇರ್ಲಿ, ನಿಮ್ ಮನಿ ಬಾಗಲ್ದಾಗ ಬಂದ್ ನಿತ್ತ ಕಾಲಕ್ಕ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ.
ಹೌದು. ಏನ್ ಕೇಳ್ಬೇಕತ್ರಿವಾ? ಹೌದಾ? ಹೌದ್ ಹೌದು. ಹಾ ಹಾ. ಮತ್ತೆ ಏನ್ ಕೊಡತ್ರಿವ ಹೆಣ್ಣು ಮಗಳಿಗೆ?
ಆ ಹೆಣ್ಣು ಮಗಳನ್ನ ಒಳಗ ಕರೆದು ಒಂದು ಚರಿಗೆ ನೀರು ಕೊಟ್ಟು ಯಾಕವಾ ತಂಗಿ ಆರಾಮದಿನ ಎರಡೇ ಎರಡು ಅನುತನು ಮಾತು ಕೇಳ್ರಿ, ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದು ಹೌದು ಹೌದ್ರಿಪ್ಪ ಹೌದು.
ಅದಕ್ಕೆ ದಯವಿಟ್ಟು ನೀವು ಕಣ್ಣಾಗ ನೀರು ಹಾಕಬೇಡ್ರಿ.
ಹ್ಞೂ.
ಅದಕ್ಕ ನಿಮ್ಮ ಕಣ್ಣಾಗಿನ ನೀರು ನನಗ ಪಾಪ ಹತ್ತದ ಹಂಗಿಲ್ಲ.
ಏ ನಿಮ್ಮ ಪಾಪ ಹತ್ಲಿ ಯಾವಾಗ? ಹೌದು
ಯಾಕಂದ್ರ ತಾಯಿನ ಕಳ್ಕೊಂಡವ್ರಿಗೇನ ಆ ಪರಿಸ್ಥಿತಿ ಏನನ್ನೋದು ಅರ್ಥ ಇರ್ತದ.
ಹಾಕದ್ರಿಪ್ಪ.
ಅದಕ್ಕೆ ಇರ್ಲಿ ಬಸ್ಸ, ನಾ ಬಾಳ್ ಮಾತಾಡಿ ಬಾಳ್ ಹೇಳಿ ಇರ್ಲಿ ಅಳಾಕ್ ಹೋಗಿ ನನಕ್ ಹೊಟ್ಯಾಗ ಸಂಕಟ ಆಗತ್ತದ.
ಹೌದ್ರಿಪ್ಪ.
ಅದಕ್ಕ ಆ ತಾಯಿ ಮಹಾಲಕ್ಷ್ಮಿ ದೇವಿ ಮ್ಯಾಗ ಕ್ಯಾಲಿ ಹಾಡಾಕತ್ತಿದ್ವಿ.
ಹೇ ಹಾಡತ್ತೀವ್ರಿವ.
ಏನ್ ಹೇಳಾಕತ್ತಿದ್ವಿಪ್ಪ ಅಂತ ಕೇಳಿದ್ರ, ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ, ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾಳ ಮನಿಯಾಗ.
ಏನ್ರಿಪ್ಪ? ಹೌದಾ? ಹೌದಲ್ರಿಪ್ಪ ಹೌದು.
ಯಾರ್ಯಾರಿಗ ಮಕ್ಕಳಿಲ್ಲಲ್ಲ ಸತ್ತ ನನ್ನ ತಾಯಿ ಮಹಾಲಕ್ಷ್ಮಿಗೆ ಬೇಡ್ಕೊಂಡ್ರೆ ಎಷ್ಟೋ ಜನಕ್ಕೆ ಮಕ್ಕಳಾಗ್ಯಾವ ಬಸನ್ನ.
ಹಾ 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 ಹಾ.
ಆದ್ರ ಅನ್ಯರಾಗಿ ನಾವು ಪುಣ್ಯ ಮಾಡ್ಬೇಕಾಗ್ಯದ.
ಹೌದ್ ಹೌದ್ರಿಪ್ಪ. ಲಕ್ಷ್ಮೀ ತಾಯಿ.
ಹೆಂಗ ಪುಣ್ಯ ಮಾಡ್ಬೇಕಂತೇಳಿ ಒಂದೇ ಒಂದು ಲೈನ್ ಒಳಗೆ ಹೇಳೋದದ.
ಹೇ ಹೇಳ್ರಿವಾ.
ಎಷ್ಟೋ ಜನ ಇಲ್ಲಿ ಪುಣ್ಯಾತ್ಮರು ತಿಳಬಲ್ಲವ್ರದಿರಿ, ಶಾರ್ಟ್ಕಟ್ನ್ಯಾಗ ಒಂದ್ ಲೈನ್ ಹೇಳೋದದ.
ಅದಾರಿಪ್ಪ. ಏನ್ ಹೇಳ್ಬೇಕತ್ರಿವಾ?
ಈಗ ನಾವು ಪುಣ್ಯ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕಾಗ್ಯದ?
ಹೆಂಗ್ ಮಾಡ್ಬೇಕ್ರಿವಾ?
ಈ ಕೈ ಸ್ವಚ್ಛ ಇಟ್ಟುಕೊಂಡು ನಾವು ನೀವು ಇವತ್ತು ಪುಣ್ಯ ಮಾಡ್ಬೇಕಾಗ್ಯದ.
ಅದ್ಯಾಂಗ್ ದೊಡ್ಡದಾಗದ್ರಿ?
ನಮ್ಮ ಕೈ ಸ್ವಚ್ಛ ಇಟ್ ಹೆಂಗ
ಕೈ ಸ್ವಚ್ಛ ಇಡ್ಬೇಕಾದ್ರೆ ಅದ್ಯಾಂಗ್ ದೊಡ್ಡದಾಗದ್ರಿ?
ಮತ್ ಹೆಂಗ್ ಇಡ್ಬೇಕಾಗ್ಯದ
ಶಾಬಾನ ಸರ್ಪೆಕ್ಸ್ ಪುಡಿ ಎಲ್ಲ ಹಾಕೊಂಡ್ ಹಸನ ಗಸ ಗಸ ತಿಕ್ಕೊಂದ್ರ ಕೈ ಸ್ವಚ್ಛ ಹಾಕೋದು.
ಅಂದ್ರ ಸಾಬಾನ್ ಹಚ್ಚಿದ್ರ ಸ್ವಚ್ಛ ಆಯ್ತೇನು?
ಹೌದಲ್ರಿವಾ?
ಬರೀ ನೋಡಾಕ ಸ್ವಚ್ಛ ಆಗಿರ್ಬೇಕ ಕರೆ, ಆದ್ರ ಮಹಾಲಕ್ಷ್ಮಿ ತಾಯಿ ಮನ ಮುಟ್ಟುವಂಗ ಸ್ವಚ್ಛ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಾಗ್ಯದ?
ಹಾ ಹಾ. ಏನ್ ಮಾಡ್ಬೇಕ್ರಿವಾ?
ನಮ್ಮ ಕೈ ನಮ್ಮ ಕಿಶದಾಗಿದ್ರ ಸ್ವಚ್ಛ ಇರ್ತದ, ಇನ್ನೊಬ್ರ ಕಿಶದಾಗ ಹೋತಂದ್ರ ಹೊಲಸಾಕದ.
ಹೌದಾ?
ಇಟ್ಟೇ ಜೀವನ ಅದ, ಇದೇ ಪುಣ್ಯ, ಇದೇ ಪಾಪ, ಇದೇ ಕರ್ಮ, ಇದೇ ಧರ್ಮ.
ಅಂದ್ರೆ ಇನ್ನೊಬ್ರ ಕಿಶೆದಾಗ ಅವ್ರು ರೌಂಡ್ ಅಪ್ ಹಾಕೊಂಡ್ ತಿರ್ಗಾಡ್ತಾರನ್ರಿ?
ಅದ ನಿಮಗೆ ಬಿಟ್ಟಿದ್ದದ.
ಹೌದ್ ಹೌದು.
ಅದನ್ನ ಬಾಳ ವಿಸ್ತಾರವಾಗಿ ಹೇಳುವಂತ ಅವಶ್ಯಕತೆ ಇಲ್ಲ.
ಇಲ್ಲಿವಾ?
ಅದಕ್ಕೆ ಮಹಾಲಕ್ಷ್ಮಿ ತಾಯಿಗೆ ನಾವು ನೀವು ಹೆಂಗ ದುಡ್ಕೋಬೇಕಾಗ್ಯದ?
ಹೆಂಗ್ರಿವಾ?
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ,
ಗಂಧ ತೀಡಿದಂಗ
ಮಹಾಲಕ್ಷ್ಮಿ ತಾಯಿದು ನುಡಿಯ ಕೇಳಿದರ ಮೊತ್ತ ಒದರಿದಂಗ.
ಉದರಿದಂಗ
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ, ಮಹಾಲಕ್ಷ್ಮಿ ತಾಯಿದು ನುಡಿಯ ಕೇಳಿದರ ಮೊತ್ತ ಒದರಿದಂಗ.
ತೀಡಿದಂಗ ಉದರಿದಂಗ
ನೆನೆದವ್ರ ಮನದಾಗ ಆಲದ ಮರದಂಗ,
ನೆರಳಾಗ ಇರ್ತಾಳ ಏ ನನದವರ ಮನದಾಗ ನೆರಳಾಗ ಇರ್ತಾಳ ಆಲಾದ ಮನದಾಗ
ಮರದಂಗ ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾಳ
ತೂಗ್ಯಾಳ ಮಣಿಯಾಗ
ತೂಗ್ಯಾಳ ಮಣಿಯಾಗ.
ಮಣಿಯಾಗ
ಬಾಳಿಲ್ಲ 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 ದೂರ ಹೋಗೋನು ಬಾರ ಶಿವಶಕ್ತಿಯ
ಹೊಲ ಊರ
ಲಕ್ಷ್ಮೀ ದೇವಿಯ ನುಡಿಯ ಕೇಳಿದರ ಜನ
ಜಲಮಾವೋದ್ಧಾರ
ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಕಲಿಯುಗದಾಗ
ರಾಯಬಾಗ ಗ್ರಾಮಕ್ಕ ಬಂದರ ತಾಯಿ
ತಾಯಿ ಕೈತಾಳ ಭವರೋಗ.
ಲಕ್ಷ್ಮೀ ತಾಯಿದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಕೆಟ್ಟ ಕಲಿಯುಗದಾಗ
ರಾಯಬಾಗ ಗ್ರಾಮಕ್ಕ ಬಂದರ ತಾಯಿ
ತಾಯಿ ಕೈತಾಳ ಭವರೋಗ.
ನಮ್ಮ ನಿಮಗೆಲ್ಲ
ಜಾತ್ರೆ ನೋಡುವುದು
ಸಿಕ್ಕೈತಿ ಯೋಗ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವುದು ಸಿಕ್ಕೈತಿ ಯೋಗ.
ಬ್ಯಾಸರ ಇಲ್ಲದೆ ಆಸಾರ ಪಡೀರಿ ತಾಯಿಯ
ಪವಳಾಗ
ತಾಯಿಯ ಪೌಳಾಗ. ಬಾಳಿಲ್ಲ ದೂರ ಹೋಗೋಣ ಬಾರ ರಾಯಬಾಗ
ಊರ
ಲಕ್ಷ್ಮೀ
ತಾಯಿಗೆ ಭಕ್ತಿಯ ತೊಡರೆ ಬಾಳೆ ಬಂಗಾರ ಬಾಳೆ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋಣ ಬಾರ ರಾಯಬಾಗ ಓರ. ಲಕ್ಷ್ಮೀ ದೇವಿದ ಜಾತ್ರೆ ನಡೆದ ಎಷ್ಟೊಂದು ಸುಂದರ.
ಲಕ್ಷ್ಮೀ ದೇವಿದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದ.
ಕೆಟ್ಟ ಕಲಿಯುಗದಾಗ
ಶಿವಶಕ್ತಿ ಫ್ಯಾಕ್ಟ್ರಿಗೆ ಬಂದರ ತಾಯಿ ಕಳಿತಾಳ ಭವರೋಗ.
ಭವರೋಗ.
ಅಳಿಲ್ಲ ದೂರ ಹೋಗೋನು ಬಾರ ಶಿವಶಕ್ತಿ
ಬಾರ ರೈಬಾಗ್ ರಾ
ಲಕ್ಷ್ಮೀ ದೇವಿದು ಪವಾಡ ನೋಡಿದರ ಜನ್ಮ.
ಜಲಮಾವೋದ್ಧಾರ.
ಹೌದು.
ಬಂದಾರ ಭಕ್ತರ ಬಂದಾರ ಭಕ್ತರ
ಲಕ್ಷ್ಮೀ ತಾಯಿಗೆ ಭಕ್ತಿಯಲ್ಲಿ ತೊಡರೆ
ಬಾಳೆಲ್ಲ ಬಂಗಾರ ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋಣ ಬಾರ ರಾಯಬಾಗ ಓರ. ಲಕ್ಷ್ಮೀ ದೇವಿದ ಜಾತ್ರೆ ನಡೆದ ಎಷ್ಟೊಂದು ಸುಂದರ.
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲನ ಜನ ಅಂದರ್ ಕಾಮಿಡಿ ಕಿಂಗ.
ಸಾಧು ನಂಗ ಹಿಂಗ
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲನ ಜನ ಅಂದರ್ ಕಾಮಿಡಿ ಕಿಂಗ.
ನಂಗ
ಬಾಳಿಲ್ಲ ದೂರ ಹೋಗೋನು ಬಾರ
ಶಕ್ತಿ ಕ್ಷೇತ್ರ.
ಲಕ್ಷ್ಮೀ ದೇವಿದು ಪವಾಡ.